ವೈಷ್ಣೋದೇವಿಯ ಆಶೀರ್ವಾದ ಪಡೆದಂತಹ ಅನ್ನಪೂರ್ಣೇಶ್ವರಿಯ ಪುತ್ರ ಅಮೃತ್ ದೇವಿ ಮುತ್ಯ ಕೌಠಾಬಿಯಲ್ಲಿ ಆಶ್ರಮ ಸ್ಥಾಪಿಸಿದ್ದಾರೆ.
ಮೂರ್ತಿ ಪೂಜಾ ಮೂಲೋ ಗುರುರ ಪಾದ, ಮಂತ್ರ ಮೂಲೋ ಗುರುರ ವಾಕ್ಯ, ಮುಕ್ತಿ ಮೂಲೋ ಗುರುರ ಕೃಪಾ, ಗುರುರ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮನೇ ತಸ್ಮೈ ಶ್ರೀ ಗುರವೇ ನಮೋ ನಮಃ. ಆದಿಶಕ್ತಿ ಜಗನ್ಮಾತೆಯ ಪಾದದಲ್ಲಿ ಶಿರಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ನಾವು ಹಗಲು ಇರುಳು ಧಾರ್ಮಿಕ ಧರ್ಮದ ಕೆಲಸದಲ್ಲಿ ಭಾಗವಹಿಸಿ ಇವು ಏನ್ ನಾವು ಮಾಡ್ಕೋತ ಬಂದಿವಿ, ಆ ಪರಮಾತ್ಮನ ಮೇಲೆ ಆದಿಶಕ್ತಿ ಜಗನ್ಮಾತೆಯ ಮೇಲೆ ನಾವು ವಿಶ್ವಾಸ ಇಟ್ಟು ಆ ತಾಯಿ ಆಶೀರ್ವಾದದಿಂದ ನಾವು ಹಗಲು ಇರುಳು ಕಾಯಕ ಯೋಗದಲ್ಲಿ ಕಾಯಕ ಜೀವನದಲ್ಲಿ ನಾವು ಕಾಯಕ ಮಾಡಿಕೊಂಡು ಈ ಆಶ್ರಮವನ್ನು ಮಾಡ್ಕೊಂಡು ನಾವು ಆ ಸುಮಾರು ಎರಡು ವರ್ಷ ಕೆಳಗೆ ನಮಗೆ ಡಾಕ್ಟರ್ ಪದವಿ ಆಯ್ತು. ಇದು ಯೂನಿವರ್ಸಿಟಿ ಅಂದ್ರೆ ಅಮೆರಿಕ ಯೂನಿವರ್ಸಿಟಿಲಿಂದ ಆ ನಮ್ದು ಬೆಂಗ್ ಮೈಸೂರು ಬಲ್ಲಿ ಊರಲ್ಲಿ ಹೆಸರು ಬರ್ತಾ ಇಲ್ಲ, ಮೈಸೂರು ಹತ್ರ ಆಗಿದೆ. ಅಮೆರಿಕ ಯೂನಿವರ್ಸಿಟಿ ನಮ್ಗೆ ಡಾಕ್ಟರ್ ಪದವಿ ಕೊಟ್ಟಾರ. ತದನಂತರ ಮತ್ತೆ ಮೊನ್ನೆ ಒಂದು ಆರು ತಿಂಗಳ ಕೆಳಗಡೆ ಮಧ್ಯಪ್ರದೇಶ ಇಂದೂರದಲ್ಲಿ ನಮ್ಮನ್ನು ಭಾರತ್ ಶ್ರೀ ಪ್ರಶಸ್ತಿಯನ್ನು ಕೊಟ್ಟರ. ಇವು ಯಾವ ಪ್ರಶಸ್ತಿ ಆದ್ರೂ ಕೂಡ ಆ ನಮಗ್ ಸಲ್ಲಿದಲ್ಲ, ಆ ತಾಯಿಗೆ ಸಲ್ಲಿದಂತ ಹೇಳಿ ನಾನು ಆ ಆ ಆದಿಶಕ್ತಿ ಜಗನ್ಮಾತೆ ಕೋಟಿ ಕೋಟಿ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಯಾಕಂದ್ರ ಆ ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಹಗಲು ಇರುಳು ಇದೆ. ಯಾಕಂದ್ರ ಆ ತಾಯಿಯ ಆಶೀರ್ವಾದ ನಮಗ ಸದಾನ ಸದಾ ಕಾಲ ಇದೆ. ನಾವು ಯಾವಾಗ ನಾವು ಏನ್ ಬೇಡ್ಕೊಂಡಿವಿ, ರಾತ್ರಿ ಬೇಡ್ಕೊಂಡಿದ್ರ ಮುಂಜಾನೆ ಆ ನಾವ್ ಏನ್ ಬೇಡ್ಕೊಂಡಿದ್ದನ್ನು ನೆರವೇರಿಸ್ತಾಳ ತಾಯಿ ಅಂತ ಹೇಳಿ ನಮ್ಮ ಮ್ಯಾಲ ನಮಗ್ ವಿಶ್ವಾಸನೂ ಇದೆ. ಆ ತಾಯಿಯ ನಮ್ಮ ಮ್ಯಾಲ ಕೃಪೆನೂ ಇದೆ. ಯಾಕ ಆ ಒಬ್ ಒಬ್ಬಕ್ಕಿ ತಾಯಿ ಅಲ್ಲ, ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ತ್ರಿಗುಣಾತ್ಮಿಕ ಮೂಗರು ತಾಯಿಯರು. ಯಾಕೆ ಆಶೀರ್ವಾದ ಬೇಕು, ಯಾರಿಗ್ ಬೇಕು, ಯಾವಾಗ ಆಗ್ತದ, ಯಾರಿಗಾಗ್ತದ? ಮೂಗರದು ತಾಯಿಯ ಆಶೀರ್ವಾದ ಆಯ್ತಂದ್ರ ಆ ಮನುಷ್ಯಗ ಸಾಯೋ ತನಕ ಯಾವುದಕ್ಕೊಂದು ಕೊರತೆ ಬರಲ್ಲ. ಯಾಕಂದ್ರ ಶಕ್ತಿ ಕೊಡಕಿ ಮಹಾಕಾಲಿ. ಇದು ಮಹಾಕಾಲಿದ ಆಶೀರ್ವಾದ ಅಂದ್ರ ಸದಾನ ಸದಾಕಾಲ ಶಕ್ತಿ ಇದ್ದೇ ಇರುತ್ತೆ. ತದನಂತರ ಮಹಾಲಕ್ಷ್ಮಿ ಅಂತೂ ಬೇಕೇ ಬೇಕು. ಮಹಾಲಕ್ಷ್ಮಿ ಇರ್ಲಾರ್ದೆ ನಾವು ಏನು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕ ಮಹಾಲಕ್ಷ್ಮಿ ಅನುಗ್ರಹ ಕೂಡ ಆಯ್ತಂದ್ರ ಧನ, ದ್ರವ್ಯ, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಯಾವ್ದು ಕೊರತೆ ಬೀಳಲ್ಲ. ಮತ್ತೆ ಎಲ್ಲ ಇದ್ರೂನು ಬುದ್ಧಿ ಜ್ಞಾನ ಮೊದಲು ಬೇಕು. ನಮಗ್ ಶಕ್ತಿ ಇದ್ರೂ ಪರವಾಗಿಲ್ಲ, ಧನ ದ್ರವ್ಯ ಇದ್ರೂ ಇರ್ಲಿ ಪರವಾಗಿಲ್ಲ, ಆದ್ರ ಬುದ್ಧಿ ಜ್ಞಾನ ಮಹಾಸರಸ್ವತಿ. ಯಾಕಂದ್ರ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ, ಶಕ್ತಿ ಎಲ್ಲ ಹೋಗ್ತದ. ಆದ್ರ ಇರಹಂತ ತೀಜ್ ಯಾವ್ದಂದ್ರ ಮಹಾಸರಸ್ವತಿ ತಾಯಿಯ ಏನು ಜ್ಞಾನ ಇರ್ತದ, ಅದು ಜ್ಞಾನ ನಾವು ಹೋದ್ರುನು ಕೂಡ ಇದು ಕಲೆ ಏನಂತಾರ, ಕಲೆ ವಿದ್ಯೆ, ಇವು ನಾವು ಸತ್ತು ಹೋದ್ರುನು ಕೂಡ ಆ ಕಲೆ ವಿದ್ಯೆ ಇಲ್ಲೇ ಇರ್ತಾವ. ನಮ್ಮ ಹೆಸರನ್ನು ಮುಂದ ಹೇಳಿ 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 ಹೆಂಗ ಹಿಂದ ಹಿಂದಿನ ಕಾಲದಲ್ಲಿ ಹನ್ನೆರಡನೇ ಶತಮಾನದಾಗ ಬಸವಣ್ಣಪ್ಪರು ಎಷ್ಟು ಸುಂದರವಾಗಿ ಮಾಡಿಟ್ಟು ಹೋಗ್ಯಾರ, ಅದು ಸರಸ್ವತಿಯ ಕಲೆ ಇಲ್ಲಿವರೆಗೂ ಇನ್ನ ನಡೆದದ. ಯಾಕ ಇವು ದನದ್ರವ್ಯ ಇದ್ರೆ ಮುಂದೆ ಬರಲ್ಲ. ಇದು ನಮ್ಮ ಕಡೆಗೆ ಬರ್ಬೇಕಾದ್ರ ಈ ವಿದ್ಯೆ ಕಲೆ ಬಿಟ್ಟು ಬೇರೆ ಯಾವ್ದು ನಮ್ಮ ಸಂಕಟ ಬರೋದಿಲ್ಲ. ಅದಕ್ಕ ಎರಡ್ ಮಾತನ್ನು ಮುಗಿಸ್ತೀನಿ. ಜೈ ಮಾತಾದಿ, ಜೈ ಮಾತಾದಿ, ಜೈ ಆಶ್ರಮದ ಹೆಸರು ವೈಷ್ಣೋದೇವಿ ಶಕ್ತಿಪೀಠ ಕೌಟಕಿ, ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ.
ಇದೇ ಆಶ್ರಮ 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 ಹೆಸರು ಏನಂತ್ರಿ?
ಯಾಕ ನಮ್ಗ ಆ ಮಧ್ಯದಲ್ಲಿ ಹೆಸರು ಬಂದಿದೆ, ಯಾಕೆ ಇವು ಹೆಸರು ಬರ್ಬೇಕಂದ್ರೆ ನಾವು ತಕೊಂಡಿಲ್ಲ. ಈ ಸೇವಾ ನಾವ್ ಏನ್ ಮಾಡ್ತಿದ್ದೇವೋ, ಆದಿಶಕ್ತಿ ಏನ್ ಮಾಡಿದಳು, ಆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ನಾನು ಇಪ್ಪತ್ತೈದು ಮೂವತ್ತು ವರ್ಷಗಳ ಹೋಗಿದ್ದೀನಿ ಎಲ್ಲಿಗೆ, ಹೊರನಾಡು. ಆ ತಾಯಿಯ ಆಶೀರ್ವಾದ ಒಂದು ಸಲ ಆಗ್ಯದ. ಯಾವುದೇ ಪ್ರಸಾದದಲ್ಲಿ ಕೈ ಹಚ್ಚಿದ್ರು ಅದು ನಮ್ದು ಏನು ಇಲ್ಲ, ಆ ತಾಯಿ ಅನುಗ್ರಹ, ತಾಯಿ ಆಶೀರ್ವಾದ, ಆ ತಾಯಿ ಕೃಪೆಯಿಂದ ಎಂತ ಕೆಟ್ಟದ ಅನ್ನ ಕೂಡ ನಾವು ಕೈ ಹಚ್ಚಿದ ಅದು ಶುದ್ಧ ಪಂಚಾಮೃತ ಆಗ್ತದಂತ ತಾಯಿ ವಚನ ಕೊಟ್ಟಿದ್ದಕ್ಕ ಆ ತಾಯಿಯ ಸೇವೆಯಲ್ಲಿ ನಾನು ಸದಾ ಸದಾ ಕಾಲ ಬೇಡ್ಕೊಂಡು ಆ ತಾಯಿಯ ಸೇವೆಯಲ್ಲಿ ಭಾಗವಹಿಸಿ ನಾವು ಕಾಲ ಕಳ್ತಿದ್ದೇವೆ. ಅದಕ್ಕೆ ಆ ತಾಯಿಯ ಎಲ್ಲಾ ದೇವಿಯ ಪರಮಾತ್ಮನ ಆಶೀರ್ವಾದ ನಮ್ಗೆಲ್ಲರಿಗೂ ಸದಾ ಸದಾ ಬೇಕು. ಯಾಕ ಶಕ್ತಿಗೆ ಬಿಟ್ಟು ಶಿವ ಇಲ್ಲ, ಶಿವನಿಗೆ ಬಿಟ್ಟು ಶಕ್ತಿ ಇಲ್ಲ. ಇವು ಮರ್ತ್ಯದಲ್ಲಿ ಪೃಥ್ವಿದಲ್ಲಿ ಯಾವಾಗ್ಲೂ ಇವು ಎರಡೇ ಶಕ್ತಿ ಓಡಾಡ್ತಾವಂತ ಆ ತಾಯಿ ಹೇಳ್ತಾಳ, ನಾವು ಹೇಳ್ತಾ ಇಲ್ಲ. ಅದಕ್ಕ ಮೊನ್ನೆ ಕೂಡ ನಾವು ಶುಕ್ರವಾರ ಶುಕ್ರವಾರ ದಿವಸ ತಾರೀಕು ಯಾವ್ದಿತ್ತು ಗೊತ್ತಿಲ್ಲ, ಶುಕ್ರವಾರ ಸಾಯಂಕಾಲ ನಮ್ಮ ಶಾಸ್ತ್ರಿಗಳು ಒಂದು ಮಾತು ಹೇಳಿದ್ರು, ಏನಪ್ಪಾ ಧಾರಾವಾಗಿ ಮಳೆ ಇದೆ, ಪೂರಾ ನಮ್ಮ ಮಾಂಜರ ನದಿ ಅಂತ ನಮ್ಮ ಆಶ್ರಮಕ್ಕೆ ಹತ್ತಲಕ್ ಬಂದದ, ಮತ್ತೆ ಹಿಂಗೆ ಎಷ್ಟು ದಿವ್ಸ ಮಳೆ ಅಂದ್ರ ಶಾಸ್ತ್ರಿಗಳಿಗೆ ನೀವು ಟೆನ್ಷನ್ ತಗೋಬೇಡ್ರಿ, ಮತ್ತ ಎರಡ್ ದಿವ್ಸ ಶುಕ್ರವಾರ ನಾ ಹೇಳಿನಿ, ಶನಿವಾರ ಒಂದ್ ದಿವ್ಸ, ಮತ್ತ ಆ ಐತ್ವಾರ ಸೋಮವಾರ ಅಲ್ಲಿಂದ ಮಳೆ ಒಟ್ಟು ಟೋಟಲಿ ಬರಲ್ಲ ಅಂತ ಆ ತಾಯಿ ಇಚ್ಛೆ, ನಮಗ್ ಗೊತ್ತಿಲ್ಲ. ಈ ಮಾತು ಹೇಳಿದ ನಂತರ ಅವ್ರ ಶಾಸ್ತ್ರಿ ಕೂಡ ಅವ್ರ ಪರೇಶಾನಿ ಆಗ್ಯಾರ. ಯಾಕ ಶನಿವಾರಿಂದ ಆಯ್ತಾರಿಂದ ಇಲ್ಲಿ ತನಕ ಮಳಿನೇ ಇಲ್ಲ. ಅದಕ್ಕ ನಾವ್ ಹೇಳಿಲ್ಲ, ಆ ತಾಯಿ ಏನ್ ಹೇಳ್ತಾಳ, ಸತ್ಯಕ್ಕೆ ಸತ್ಯ ನುಡಿಸ್ತಾಳ, ಸುಳ್ಳಿಗೆ ಸುಳ್ಳು ನುಡಿಸ್ತಾಳ. ಆದ್ರ ಸತ್ಯಕ್ಕೆ ಸತ್ಯನೇ ಆಗ್ತದ, ಸುಳ್ಳಿಗೆ ಸುಖ ಇಲ್ಲ, ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳಿ ಆ ತಾಯಿ ನನಗೆ ಸತ್ಯಕ್ಕೆ ನುಡಿಸ್ಲಕ ವಾಣಿ ಕೊಟ್ಟಾಳ. ಯಾವ್ದು ಸತ್ಯ ಅದ ಸತ್ಯ ಆಗ್ತದ. ಯಾಕೆ ಇಲ್ಲಿ ತನಕ ಎಲ್ಲರಿಗೆ ಏನ್ ಅನಿಸ್ತದ, ಬರೇ ಅಮೃತ ಅಡಿಗೆ ಮಾಡೋ ನಮ್ಮ ಏ ಅವನ ಅಡಿಗೆ ಮಾಡವ ಅಲ್ಲ, ನಾವು ಅಡಿಗೆ ಮಾಡ್ಲಿ ನಿಮ್ ಮನ್ಯಾಗ ಎಲ್ಲರ ಮನ್ಯಾಗ ತಾಯಿಯಿಂದ ಅಡಿಗೆ ಮಾಡ್ತಾರ, ಅದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಎಲ್ಲರೂ ತಿರಸ್ಕಾರ ಮಾಡ್ತಾರ, ಆ ಪದ್ಯ ಅಲ್ಲ, ಇದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿನ ತಿರಸ್ಕಾರ ಮಾಡ್ದಂಗ ಆಗ್ತದ. ಯಾಕ ನಾವು ಅಡಿಗೆ ಮಾಡ್ಕೊತ ಕಾಯಕದಲ್ಲಿ ಬಂದಿದೆ ಹೊರತು ನಾವು ಕಳ್ತನದಲ್ಲಿ ಬಂದಿಲ್ಲ, ಸುಳ್ತನದಲ್ಲಿ ಬಂದಿಲ್ಲ. ಈ ತಾಯಿಯ ಪೂಜೆಯಲ್ಲಿ ನಾವು ಏನ್ ಭಾಗವಹಿಸಿದ್ರೆ ನಮಗೆಲ್ಲಾ ಸಾಕಾಗ್ಯದ. ನಮ್ಗೆ ಏನ್ ಬೇಕಾಗಿದೆ ಈಗ? ಶಾಂತಿ, ನೆಮ್ಮದಿ, ಶಾಂತಿಯು ಬೇಕಾಗ್ಯಾವ. ಅದರ ಸಲುವಾಗಿ ಇಷ್ಟು ದೂರ ಬಂದು ನಮ್ಗೇನು ಕಮ್ಮಿ ಇಲ್ಲ, ಮೂರ್ ಮಂಜಿಲ್ ಮನೆ ಇದೆ, ಇರ್ಲಕ್ ಎಲ್ಲಾ ಮಾತಿಲಿದೆ, ಗಾಡಿ ಘೋಡ ಎಲ್ಲವ. ಮತ್ತ ನಾವು ಆಶ್ರಮ ಬರ್ಬೇಕಾದ್ರ ಕಾರಣ ಏನಂದ್ರ ನಮ್ಗೆ ಏನ್ ಬೇಕಾಗ್ಯದ, ಅನ್ನ ಎಲ್ಲಾ ಜನರಿಗೆ ಒಂದು ಸುಮಾರು ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜನರಿಗೆ ನಾವು ಅನ್ನ ಆ, ಉಣಿಸಿದೀವಿ. ಅದು ನಾವು ಉಣಿಸಿದಿವಿಲ್ಲ, ಎಲ್ಲರದು ಸೇವೆಯಲ್ಲಿ ಉಣಿಸಿದೀವಿ. ಆದರೂ ಕೂಡ ಆ ತಾಯಿ ಏನ್ ಮಾಡಿ, ಇಲ್ಲಿ ತನಕ ನೀವು ಉಣಿಸಿದಿ ಮಗ, ಈಗ ಜ್ಞಾನ ದಾಸೋಹನು ಕೂಡ ಈಡು ಅಂತ ಹೇಳಿ ಈ ಆಶ್ರಮವನ್ನು ತಂದು ನಮ್ಗೆಲ್ಲ ಇಲ್ಲಿ ಕೂಡಿಸಿ ನಾವು ಸಂಸಾರ ಬಿಟ್ಟು ಹತ್ತು ಹದಿನೈದು ವರ್ಷ ಆಯ್ತು. ಅದಕ್ಕ ನಾವು ಮನೆ ಹೋಗ್ತೀವಿ, ಆದ್ರೂ ಕೂಡ ತಾಯಿ ಮಕ್ಕಳಂಗ ಹೋಗ್ತೀವಿ, ಎರಡನೇ ವಿಷಯನೇ ಇಲ್ಲ. ಅದಕ್ಕ ಎಲ್ಲರಿಗೂ ಈ ನಾಡಿನ ಎಲ್ಲ ರೈತ ಬಾಂಧವರಿಗಂತೂ ನಾವು ಪ್ರಥಮವಾಗಿ ಹೇಳ್ಬೇಕಾಗ್ತದೆ. ಪಾಪ ಬಹಳ ನೊಂದ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ. ಅವ್ರಿಗೆ ನೊಂದ್ಕೊಲಕ ಏನು ಅವಶ್ಯಕತೆ ಇಲ್ಲ. ಮುಂದಿನ ದಿನಮಾನದಲ್ಲಿ ಒಳ್ಳೇದಾಗ್ತದ. ಅವರಿಗೆ ಧನ ದ್ರವ್ಯ ಎಲ್ಲ ಒಟ್ಟು ಕಾಪಾಡ್ತಾಳ ಭೂಮಿತಾಯಿ ಅಂತ ಹೇಳಿ ಕೇಳ್ಕೊಂಡು ಆ ರೈತ ಬಾಂಧವರಿಗೆ ಹತ್ತು ಸಲ ನಾನು ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಮಾತಾದಿ, ಜೈ ಮಾತಾದಿ.